ಮಾಜಿ ಸಚಿವ ನಾಗೇಂದ್ರನನ್ನ ಇಡಿ ಅಧಿಕಾರಿಗಳು ವಶಕ್ಕೆ ಪಡೆದ ವಿಚಾರಕ್ಕೆ ಸಂಬಂಧಪಟ್ಟಂತೆ ಈ ಹಗರಣದಲ್ಲಿ ನಾಗೇಂದ್ರ ಅಂದ್ರೆ ಮಾಜಿ ಸಚಿವರು ಭಾಗಿಯಾಗಿದ್ರೆ ಸರ್ಕಾರಕ್ಕೆ ಮುಜುಗರ ಆಗತ್ತೆ, ಸಚಿವರು ಶಾಸಕರು ನಿಜವಾಗೂ ಭಾಗಿಯಾಗಿದ್ರೆ ಇದು ಕಳಂಕ ಅಂತ ಬೆಳಗಾವಿಯಲ್ಲಿ ಸಚಿವ ಸತೀಶ್ ಜಾರಕಿಹೊಳಿ ಹೇಳಿಕೆಯನ್ನು ಕೊಟ್ಟಿದ್ದಾರೆ. ಸಿಎಂ ಸಿದ್ದರಾಮಯ್ಯ ರಾಜೀನಾಮೆಗೂ ಕೂಡ ಒತ್ತಾಯವನ್ನ ಮಾಡ್ತಾ ಇದ್ದಾರೆ. ಆದರೆ ಈ ವಿಚಾರಕ್ಕೂ ಅದಕ್ಕೂ ಸಂಬಂಧ ಇಲ್ಲ, ಬಟ್ ಆದರೆ ಇವರೇನಾದರೂ ಇದರಲ್ಲಿ ಭಾಗಿಯಾಗಿದ್ರೆ ಇದು ನಿಜಕ್ಕೂ ಕಳಂಕ ಅಂದಿದ್ದಾರೆ.
ಬೇರೆ ಕಡೆ ಇಲ್ಲ, ಸಿಎಂ ಸಂಬಂಧ ಇಲ್ಲ. ಈಗ ಕೆಳಗಿನ ನಾವೆಲ್ಲ ಮಂತ್ರಿಗಳು ಸಮಾವೇಶ ಮಾಡಿದ್ರೆ ಸಿಎಂಗೂ ಸಂಬಂಧ ಬರೋಲ್ಲ. ಸೊ ನಮ್ಮ ಇಲಾಖೆ ನಾವು ನೋಡ್ಬೇಕಾಗ್ತದೆ, ನಾವು ಜವಾಬ್ದಾರರು. ಸೊ ಸಿಎಂಗೂ ಇದಕ್ಕೆ ಸಂಬಂಧತೆ ಇಲ್ಲವೇ.
ಬಿಜೆಪಿಯವರು ಹೋಗ್ತಾ ಇದ್ದಾರೆ.
ಅದ್ರಲ್ಲಿ ಏನಾಗಲ್ಲ, ಅದ್ರಲ್ಲಿ ಏನು ಪ್ರಶ್ನೆ ಇಲ್ಲ. ಯಾಕಂದ್ರೆ ಅಂತವೆಲ್ಲ ಕೇಸ್ ಬಹಳಷ್ಟು ಆಗಿದೆ, ನಮಗೂ ಗೊತ್ತಿದೆ, ಇಲ್ಲೂ ನಾವು ನೋಡಿದ್ವಿ ಅಂತ ಕೇಸ. ಸೊ ಮೂಡಾಗೆ ವಾಲ್ಮೀಕಿ ನಿಗಮಕ್ಕೆ ಹೋಲಿಸ್ಲಿಕ್ಕೆ ಆಗೋಲ್ಲ, ಅದು ಬೇರೆ, ಕ್ರಿಸ್ಟಲ್ ಕ್ಲಿಯರ್. ಅದು ಲ್ಯಾಂಡ್ ಹೋಗಿದೆ, ಲ್ಯಾಂಡ್ ತಗೊಳ್ತಿದಾರೆ. ಇಂಥ ನಾವು ಮೂಡಾದಲ್ಲಿ ಸಾಕಷ್ಟು ಮಾಡಿದೀವಿ, ಕೊಟ್ಟಿದೀವಿ, ಬೇರೆ ಕಡೆ ಕೂಡ ಆಗಿದೆ. ಸೊ ಅದಕ್ಕದಕ್ಕೂ ವ್ಯತ್ಯಾಸ ಇದೆ. ಅದನ್ನ ರಾಜಕೀಯ ಅಂತ ಹೇಳ್ಬೋದು ನಾವು. ಮೂಡ ಇಲ್ಲ, ಸಿಎಂ ಸಂಬಂಧ ಇಲ್ಲ. ಈಗ ಕೆಳಗಿನ ನಾವೆಲ್ಲ ಮಂತ್ರಿಗಳು ಸಮಾವೇಶ ಮಾಡಿದ್ರೆ ಸಿಎಂಗೂ ಸಂಬಂಧ ಬರೋಲ್ಲ. ಸೊ ನಮ್ಮ ಇಲಾಖೆ ನಾವು ನೋಡ್ಬೇಕಾಗ್ತದೆ, ನಾವು ಜವಾಬ್ದಾರರು. ಸೊ ಸಿಎಂಗೂ ಇದಕ್ಕೆ ಸಂಬಂಧತೆ ಇಲ್ಲವೇ.
ಬಿಜೆಪಿಯವರು ಹೋಗ್ತಾ ಇದ್ದಾರೆ.
ಅದ್ರಲ್ಲಿ ಏನಾಗಲ್ಲ, ಅದ್ರಲ್ಲಿ ಏನು ಪ್ರಶ್ನೆ ಇಲ್ಲ. ಯಾಕಂದ್ರೆ ಅಂತವೆಲ್ಲ ಕೇಸ್ ಬಹಳಷ್ಟು ಆಗಿದೆ, ನಮಗೂ ಗೊತ್ತಿದೆ, ಇಲ್ಲೂ ನಾವು ನೋಡಿದ್ವಿ ಅಂತ ಕೇಸ. ಸೊ ಮೂಡಾಗೆ ವಾಲ್ಮೀಕಿ ನಿಗಮಕ್ಕೆ ಹೋಲಿಸ್ಲಿಕ್ಕೆ ಆಗೋಲ್ಲ, ಅದು ಬೇರೆ, ಕ್ರಿಸ್ಟಲ್ ಕ್ಲಿಯರ್. ಅದು ಲ್ಯಾಂಡ್ ಹೋಗಿದೆ, ಲ್ಯಾಂಡ್ ತಗೊಳ್ತಿದಾರೆ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ ಟಿವಿ 1334, ಯು ಡಿಜಿಟಲ್ 162, ಸಿಟಿ cable 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ. ನಿಮ್ಮಿಷ್ಟದ Zee Kannada News ನೋಡಿ ಆನಂದಿಸಿ.